बोलो भारत माता की जय! जवान जय! ಜವಾನ್ ಜೈ ಜವಾನ್! ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ಇಲ್ಲಿ ಬಂದಿರತಕ್ಕಂಥ ಎಲ್ಲ ದೇಶ ಪ್ರೇಮಿಗಳಿಗೆ, ಅವ್ರಿಗೆಲ್ಲ ಕೂಡ ನಾವಿಬ್ಬರು ಚಿರಋಣಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಾವೊಂದು ಕರೆ ಮಾಡಿದ ತಕ್ಷಣ ನಾವೆಲ್ಲ ಕೂಡ ಬರ್ತೀವಿ ಅಂತ ಅವರೆಲ್ಲ ಕೂಡ ಬಹಳಷ್ಟು ಉತ್ಸಾಹವಂತರಾಗಿ ಇಲ್ಲಿಗೆ ಬಂದಿದ್ದಾರೆ. ಇವತ್ತಿನ ವಿಶೇಷ ಏನಪ್ಪ ಅಂದರೆ, ತಿರಂಗ ಬೈಕ್ ರ್ಯಾಲಿ ಅಂತನ ಮುಳಬಾಗಿಲಿನಲ್ಲಿ ನಾವು ಹಮ್ಮಿಕೊಂಡಿದ್ದೀವಿ. ನಾವೆಲ್ಲ ಕೂಡ ಒಂದು ಎರಡು ಮೂರು ದಿನ ಹಿಂದೆ ಅಷ್ಟೇ ಇದನ್ನು ಪ್ಲಾನ್ ಮಾಡಿದ್ದು. ಒಂದು ವಿಜಯೋತ್ಸವ ಆಚರಣೆ ಥರ ಮಾಡಬೇಕು. ಏನು ಹೋದ ತಿಂಗಳು ಪೆಹಲ್ಗಾಮ್ನಲ್ಲಿ ನಮ್ಮ ಅಮಾಯಕ ಭಾರತೀಯರನ್ನ ಉಗ್ರರು, ಭಯೋತ್ಪಾದಕರು ಬಂದು ಏನು ಭಯಭೀತರನ್ನಾಗಿ ಅವ್ರನ್ನ ಕೊಂದಿದ್ದಾರೆ ಅಮಾನುಷವಾಗಿ, ಅದರ ವಿರುದ್ಧ ಒಂದು ದಿಟ್ಟ ನಿರ್ಧಾರವನ್ನು ನಮ್ಮ ಸೈನಿಕರು ತಗೊಂಡಿದ್ದಾರೆ. ಅದರ ಹೆಸರೇ ಆಪರೇಷನ್ ಸಿಂಧೂರ. ಮೊಟ್ಟ ಮೊದಲನೇದಾಗಿ ಅವರು ಆಪರೇಷನ್ ಸಿಂಧೂರವನ್ನ ಉಗ್ರರು, ಭಯೋತ್ಪಾದಕರ ನೆಲೆಗಳನ್ನ ಧ್ವಂಸ ಮಾಡಿತು. ಅವ್ರಿಗೆ ಸಹಕಾರ ಮಾಡಿಕೊಂಡು ಪಾಕಿಸ್ತಾನ ಏನು ಬಂತು, ಅದನ್ನ ವಿರೋಧವಾಗಿ ನಾವೆಲ್ಲ ಕೂಡ ಮತ್ತೆ ಅವರ ಸೈನಿಕ ನೆಲೆಗಳನ್ನ ಧ್ವಂಸ ಮಾಡಿತ್ತು ನಮ್ಮ ಭಾರತ ದೇಶ ಸೈನಿಕರು. ಅವರೆಲ್ಲ ಕೂಡ ಇದರಲ್ಲಿ ಪ್ರಾಣ ಕಳೆದುಕೊಂಡಿರ್ತಕ್ಕಂಥ ಎಲ್ಲ ಸೈನಿಕರು ಕೂಡ ಶತಕೋಟಿ ನಮನಗಳನ್ನು ತಿಳಿಸ್ತಾ, ಅದೇ ರೀತಿ ಪ್ರತಿ ಸಂದರ್ಭದಲ್ಲೂ ಕೂಡ ನಾವು ಭಾರತ ದೇಶದ ಪರ, ನಾವೆಲ್ಲ ಭಾರತ ದೇಶದ ಪ್ರಜೆಗಳು ಇರ್ತೀವಿ ಅಂತ ಹೇಳ್ತಾ ಒಂದು ವಿಚಾರ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮ್ಮ ದೇಶದ ಒಂದು ರಾಜ್ಯದ ಜಿ ಡಿ ಪಿ ಅಷ್ಟು ಕೂಡ ಭಾರತ ಪಾಕಿಸ್ತಾನ ಜಿ ಡಿ ಪಿ ಇಲ್ಲ. ಅವ್ರು ಇಷ್ಟೊಂದು ಇದೆಲ್ಲ ಮಾಡ್ಕೊಂಡು ನಮ್ಮ ಮೇಲೆ ಬರ್ತಾ ಇದಾರೆ ಅಂದ್ರೆ ನಾವು ಶಾಂತಿ ಪ್ರಿಯರು. ಅದಕ್ಕೆ ಇನ್ನು ಮೇಲೆ ಅದನ್ನು ಯಾವ ಯಾವುದೇ ಕಾರಣಕ್ಕೂ ಕೂಡ ಭಾರತೀಯರು ಸಹಿಸೋದಿಲ್ಲ. ಮುಂದಿನ ನಾವೆಲ್ಲ ಕೂಡ ಇವತ್ತು ಶಾಂತಿಯುತವಾಗಿ ಇವೆಲ್ಲ ಇದೀವಿ ಅಂದ್ರೆ ಅದಕ್ಕೆ ನಮ್ಮ ಮುಖ್ಯ ಕಾರಣಕರ್ತರು ನಮ್ಮ ಸೈನಿಕರು ಅಂತ ಕೂಡ ಹೇಳ್ತಾ, ನನ್ನ ಈಗಾಗಲೇ ಸ ಕಾಲಾವಕಾಶ ಕಡಿಮೆ ಇರೋದ್ರಿಂದ ನನ್ನ ಈ ಮಾತನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಜವಾನ್.